ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿನ ಇವಾಗ ಒಂದು 3 ಸರಿ ತೊಳೆದು ಬಿಡೋಣ. ತೊಳೆದ್ಬಿಟ್ಟು ದೋಸೆ ಮಾಡೋದು ಹೇಗೆ ಈಸಿಯಾಗಿ, ಉದ್ದಿನ ಬೇಳೆ ಬೇಡ, ಏನೂ ಬೇಡ, ಯಾವ ಥರ ದೋಸೆ ಮಾಡೋದನ್ನು ಅನ್ನೋದನ್ನು ತೋರಿಸ್ತೀನಿ ನೋಡಿ ನಾನು ನಿಮಗೆ. ಈ ಥರ ನೋಡಿ ಅಕ್ಕಿ ಇದೆ. ಇದನ್ನು ಇವಾಗ ಒಂದೆರಡು ಮೂರು ಸರಿ ವಾಶ್ ಮಾಡ್ಕೊಂಬಿಡೋಣ. ನೋಡಿ ಇಲ್ಲಿ ಈ ಥರ ವಾಶ್ ಮಾಡ್ಕೊಂಬಿಡೋಣ ಅಂತ ಎರಡು ಸರಿ ವಾಶ್ ಮಾಡ್ಕೊಂಬಿಟ್ಟು ಯಾವ ಥರ ನೆನೆ ಇಡೋದು, ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ ನಿಮಗೆ. ನೀರನ್ನು ತೆಗೆದುಬಿಡೋಣ ಇವಾಗ. ತೆಗೆದುಬಿಟ್ಟು ನೋಡಿ ಇಲ್ಲಿ ಅಕ್ಕಿನ ಒಂದೆರಡು ಸಾರಿ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಇಲ್ಲಿ ಕ್ಲೀನಾಗಿ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಮೊಸರು ಅಥವಾ ಮಜ್ಜಿಗೆಯಲ್ಲೇ ಅನ್ನೋದನ್ನು ನೆನೆ ಇಡಬೇಕು. ನಾನಿವಾಗ ಮೊಸರು ಹಾಕ್ತಾಯಿದ್ದೀನಿ ನೋಡಿ. ಮೊಸರು ಹಾಕಿಬಿಟ್ಟು ನೆನೆ ಇಡೋಣ ಇದಕ್ಕೆ. ಇದಕ್ಕೆ ಸಾಕಾಗುವಷ್ಟು ಮೊಸರು ಹಾಕೊಂಬಿಡೋಣ. ಅದನ್ನು ಯೂಸ್ ಮಾಡೋಕ್ಕೆ ಬರುತ್ತೆ, ರುಬ್ಕೊಳ್ಳೋಕ್ಕೂ ಕೂಡ. ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ ಮೊಸರನ್ನ. ಈ ಥರ ಮೊಸರಲ್ಲೇ ನೆನೆಬೇಕಿದು. ಯಾವ ಉದ್ದಿನ ಬೇಳೆ ಕೂಡ ಬೇಡ ಇದಕ್ಕೆ ದೋಸೆಗೆ. ನಾನು ಯಾವ ಥರ ಮಜ್ಜಿಗೆ ದೋಸೆನ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಈ ಥರ ನೆನೆ ಇಟ್ಟಿದ್ದೀನಿ ಇವಾಗ ಅಕ್ಕಿನ. ಅಕ್ಕಿ ಎಲ್ಲ ನೈಟ್ ಪೂರ್ತಿ ಒನ್ ಡೇ ಫುಲ್ ನೆನಿಲಿ. ನೆನೆದಾದಮೇಲೆ ಬೆಳಗ್ಗೆ ಹೇಗೆ ಮಾಡೋದಂತ ತೋರಿಸ್ತೀನಿ ನಿಮಗೆ ಇದನ್ನು ರುಬ್ಬಿಟ್ಟು. ಇವಾಗ ನೆನೆ ಇಡ್ತಾ ಇದ್ದೀನಿ. 1, 1:30 ಆಗಿದೆ ಇವಾಗ ಟೈಮು. ಇವಾಗ ನೆನೆ ಇಡ್ತಾಯಿದ್ದೀನಿ. ನೈಟ್ ಎಲ್ಲ ರುಬ್ಬಿಡಬೇಕು ಇದನ್ನು. ಈ ಥರ ಹಾಕಿದ್ದೀನಿ ನೋಡಿ. ಇವಾಗ ನೆನೆ ಇಡ್ತಾಯಿದ್ದೀನಿ. ಇದು ನೆನಿಲಿ, ಈವ್ನಿಂಗ್ವರೆಗೆ ನೆನಿಲಿ ಇದು.
ಇವಾಗ ಈ ಥರ ಆಗಿಬಿಟ್ಟಿದೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಹಾಕ್ಕೊಂಡ್ಬಿಡೋಣ. ಇದನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಬೆಳಗ್ಗೆ ದೋಸೆ ಮಾಡೋಕ್ಕೆ ಬರುತ್ತೆ.
ಬೇರೆ ನೀರದು ಏನು ಯೂಸ್ ಮಾಡಿಲ್ಲ ನಾನು. ಅದೇ ಏನು ಮೊಸರು ಮಿಕ್ಕಿತ್ತಲ್ಲ ಅದರಿಂದನೇ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಪೇಸ್ಟು ಈ ಥರ ಆಗಿದೆ ನೋಡಿ. ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಬೆಳಗ್ಗೆವರೆಗೆ ನೆನೆಯಲು ಬಿಡೋಣ. ಬೆಳಗ್ಗೆ ದೋಸೆ ಮಾಡೋಣ. ನೈಟ್ ರೆಡಿ ಮಾಡಿದ್ದು ಹಿಟ್ಟು ಈ ಥರ ರೆಡಿಯಾಗಿದೆ ನೋಡಿ. ಇನ್ನೊಂದು ಸ್ವಲ್ಪ ತಿಳು ಬೇಕಾದರೆ ತಿಳು ಮಾಡ್ಕೋಬೋದು ನೀರು ಹಾಕ್ಕೊಂಡ್ಬಿಟ್ಟು. ಈ ಥರ ಆಗಿದೆ ನೋಡಿ. ನಾನು ಇನ್ನೊಂದು ಸ್ವಲ್ಪ ತಿಳು ಮಾಡ್ಕೋತೀನಿ ಇದನ್ನು ಹಿಟ್ಟನ್ನ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ನೀರು ಹಾಕ್ಕೊಂಡ್ಬಿಟ್ಟು ತಿಳು ಮಾಡ್ಕೋತೀನಿ. ಏನೂ ಯೂಸ್ ಮಾಡಿಲ್ಲ, ಮೊಸರು ಅಥವಾ ಮಜ್ಜಿಗೆಯಿಂದ ಅಕ್ಕಿ ನೆನೆ ಹಾಕಿದ್ದೆ, ಅದನ್ನೇ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ತೆಳುವಾಗಿ ಮಾಡಿಕೊಂಡೆ ನಾನು. ಈ ಥರ ತೆಳುವಾಗಿದೆ ನೋಡಿ. ಇಲ್ಲಿ ದೋಸೆ ಹಂಚು ಕಾದಿದೆ. ಸ್ವಲ್ಪ ನೀರು ಹೊಡೆದ್ಬಿಟ್ಟು ದೋಸೆನ ಹಾಕ್ತೀನಿ ನೋಡಿ ಇವಾಗ. ದೋಸೆ ಹಾಕಿದೆ ಇವಾಗ. ಇಲ್ಲಿ ನೋಡಿ ರೆಡಿ ಆಗ್ತಾಯಿದೆ. ಇವಾಗ ಸ್ವಲ್ಪ ಮೇಲೆ ಆಯಿಲ್ ಹಾಕ್ತಾಯಿದ್ದೀನಿ. ದೋಸೆ ರೆಡಿ ಆಯಿತು ನೋಡಿ. ಇಲ್ಲಿ ದೋಸೆ ರೆಡಿ ಆಯಿತು. ಸೂಪರಾಗಿ ಬರುತ್ತೆ ದೋಸೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಬಂದುಬಿಟ್ಟು. ಯಾವ ಉದ್ದಿನ ಬೇಳೆ ಬೇಡ, ಅವಲಕ್ಕಿ ಬೇಡ, ಏನೂ ಬೇಡ, ಜಸ್ಟ್ ಅಕ್ಕಿ ಮತ್ತು ಮೊಸರು ಇದ್ದರೆ ಸಾಕು, ಮೊಸರು ದೋಸೆ ರೆಡಿ ಆಗುತ್ತೆ ನೋಡಿ. ಈಸಿಯಾಗಿ ಕೂಡ ಮಾಡ್ಕೋಬೋದು ದೋಸೆನ. ನಾನು ಈ ಥರ ದೋಸೆನ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ ನೋಡಿ ಇಲ್ಲಿ. ಈ ಥರ ದೋಸೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ ದೋಸೆ ಬಂದುಬಿಟ್ಟು. ಇನ್ನೊಂದು ಹಾಕ್ಬಿಡೋಣ ಫ್ರೆಂಡ್ಸ್ ಇವಾಗ.
ನೋಡಿ ಇವಾಗ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ ಅಷ್ಟೇ.
ನೋಡಿ ಫ್ರೆಂಡ್ಸ್, ಇಲ್ಲಿ ರೆಡಿ ಆಗ್ತಾಯಿದೆ ನೋಡಿ ದೋಸೆ ಬಂದುಬಿಟ್ಟು. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಚಟ್ನಿ ಮಾಡಿದ್ದೀನಿ ಸಿಂಪಲ್ಲಾಗಿ. ಚಟ್ನಿ ಜೊತೆ ದೋಸೆ ತಿನ್ನೋಕ್ಕೆ ಸೂಪರಾಗಿರುತ್ತೆ. ಆಲೂಗಡ್ಡೆ ಪಲ್ಯ ಮಾಡಬೇಕಿತ್ತು, ಬಟ್ ಇನ್ನು ಆಮೇಲೆ ಮಾಡಿದರೆ ಆಯಿತು ಅಂತ ಅಂದ್ಕೊಂಡು ಇವಾಗ ಜಸ್ಟ್ ಚಟ್ನಿ ಮಾಡಿದ್ದೀನಿ ಅಷ್ಟೇ. ಚಟ್ನಿಗೆ ಏನೇನು ಯೂಸ್ ಮಾಡಿದೆ ಅಂತ ಅಂದರೆ ಶೇಂಗಾ ಮತ್ತು ಪುಟಾಣಿ ಕೊಬ್ಬರಿಯನ್ನು ಯೂಸ್ ಮಾಡಿಬಿಟ್ಟು ಚಟ್ನಿ ಮಾಡಿದೆ. ಈ ಥರ ಇದೆ ನೋಡಿ ಫ್ರೆಂಡ್ಸ್. ದೋಸೆ ಅಂತೂ ಸೂಪರ್ ಟೇಸ್ಟಿಯಾಗಿರ್ತವೆ ನೋಡಿ. ದೋಸೆ ರೆಡಿ ಆಯ್ತು ಇವಾಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಥರ ದೋಸೆ ಬರುತ್ತೆ. ಎಷ್ಟು ಚೆನ್ನಾಗಿ, ಎಷ್ಟು ಬೇಕಾದಷ್ಟು ತಿಳು ಕೂಡ ಹಾಕ್ಬೋದು. ದೋಸೆ ಮಾತ್ರ ಸೂಪರಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ದೋಸೆ. ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲ, ಶನಿವಾರ ಐತಿ, ಬರ್ತಾನೆ ಸರ್.
ನೋಡಿ ಫ್ರೆಂಡ್ಸ್, ಚಟ್ನಿ ಜೊತೆ ದೋಸೆ ರೆಡಿ ನೋಡಿ. ಇವಾಗ ಈಸಿಯಾಗಿ ಮಾಡಿಕೊಂಡು ತಿನ್ಬೋದು ನೋಡಿ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ತಾ ಇದ್ದೀನಿ. Thank you.